ಸೊ ಹೆಲೋ ಎಲ್ಲರಿಗೂ ನಮಸ್ತೆ, welcome welcome back to Hassan couple Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಂದು ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳ್ಬೋದು. ನಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ನಮ್ಮ ಅತ್ತಿಗೆ ಮನೇಲಿ ದೇವ್ರಿಗೆ ಪೂಜೆ ಇದೆ ಅಂತೆ. ಸೊ ಹಾಗಾಗಿ ಮೈಸೂರಿನ ಪಿರಿಯಾಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಆಲ್ರೆಡಿ ಇವಾಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಫೈವ್ ಅವರ್ಸ್ ಜರ್ನಿ ಇರುತ್ತೆ ಇಲ್ಲಿಂದ. ಸೊ ಹಾಗಾಗಿ let's go.
ವಾಂತಿ ಮಾಡಿದ ತಕ್ಷಣ ಅಲರ್ಟ್ ಆಗ್ಬಿಟ್ಟು
ಆ್ಯಂಡ್ ನಾವು ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ನಮ್ಮಕ್ಕ, ಇವಳು ಹಂಸಿನಿ, ಚಾಣು ಆ್ಯಂಡ್ ಸುಮನ್ ಆ್ಯಂಡ್ ಅನುಶಿನ ಬಂದಿಲ್ಲ.
ಇದು ಎಲ್ಲ ಬಂದು
ನಮ್ಮ ಸಿಹಿ ನಿದ್ದೆ ಹೊಡಿತಾ ಇದ್ದಾಳೆ ಬೆಳಿಗ್ಗೆ ಬೆಳಿಗ್ಗೆ. ಸನ್ನದಿ ಗೌಡ ಅವ್ರು ಬಂದರು. ಸೊ ಇವಾಗ ಹೊರಟಿದ್ದೀವಿ.
ಎಲ್ಲ ನೋಡ್ಬಿಟ್ಟವ್ರೆ.
ನಾನೇ ಮಾಡಿದ್ದು ನಾನೇ ಮಾಡಿದ್ದು
ನಾನೇ ಬೇಕಾ ಅಷ್ಟೇ.
ಹೌದಾ?
ಮತ್ತೆ ಬನ್ನಿ, ಪುನಃ ಬನ್ನಿ. ಇದನ್ನು ತೋರ್ಸ್ಬಿಟ್ಟು ಚೆನ್ನಾಗಿ ಕಾಣ್ತಾನೆ.
ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ವಿಡಿಯೋದಲ್ಲಿ ತೋರ್ಸ ಅಂತಾನೆ, ಚೆನ್ನಾಗಿ ಕಾಣ್ತಿಲ್ಲ ಅಂದ್ರೆ ತೋರಿಸ್ಬೇಡ ಅಂತಾನೆ. ಅಷ್ಟೇ
ಏಯ್ ಅವೆಲ್ಲ ಹಾಕ್ಬೇಡ,
ನೋಡಿ ಗಾಯ್ಸ್, ಹಿಂಗೆ ಇವನು.
ಅಷ್ಟೇ ಗೈಸ್. ಇವನು ಯಾರು ಯಾಕೋ ತುಂಬಾ ಪ್ರಾಬ್ಲಮ್ ಕೊಡ್ತಾ ಇದೆ.
ಅವೆಲ್ಲ
ಅದೆಲ್ಲ ಹೇಳ್ಬಾರ್ದು,
ಯಾಕೆ ಹೇಳ್ಬಾರ್ದು ಹೇಳು ಹೇಳ.
Because driver ಕಷ್ಟ ಡ್ರೈವರಿಗೆ ಗೊತ್ತು. ಅದಕ್ಕೆ
ಅದನ್ನೇ ಡ್ರೈವರ್ ಕಷ್ಟನೇ ಹೇಳ್ತಾ ಇದ್ದೀನಿ, ಡ್ರೈವರ್ಸ್ ನೋಡ್ತಾರಂತ.
ಅದಕ್ಕೆ ಪಕ್ಕದಲ್ಲಿ ಕುತ್ಕೊಳ್ಳೋರಿಗೆ ಗೊತ್ತಾಗಲ್ಲ, ಅದು ಹೇಳಂಗಿಲ್ಲ.
ಇವಾಗ ಒಂದು ದೊಡ್ಡ ಮಿಸ್ಟೇಕ್ ಆಗ್ಬಿಟ್ಟಿದೆ. ಏನಾಯ್ತು ವಿಶ್ವ?
ಏನು ಮಿಸ್ಟೇಕ್ ಆಗಿಲ್ಲ.
ಹೈವೇ ಬಿಟ್ಟು ಈ ಕಡೆ ಬಂದಿದೀವಿ ಒಂದು ಕಾಫಿ ಕುಡಿಯೋಕ್ಕೋಸ್ಕರ, ಹೈವೇ ಮಿಸ್ ಮಾಡ್ಕೊಂಡು. ಹಂಸಿನಿ ವಾಮಿಟ್ ಮಾಡಿ ಮಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ.
ಹೌದು.
ಇನ್ನು ಎಷ್ಟ ನೋಡ್ ಮತ್ತೆ
we are ಇನ್ ನಮ್ಮ ಮೈಸೂರು.
ಹೆಂಡತಿ ಕಾಯ್ತಾನೆ.
ನಿನ್ನೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಅವ್ರದ್ದು ಆಪರೇಷನ್ ಆಯ್ತು ಅಂದ್ಬಿಟ್ಟು ಆಚೆ ಬಂದೆ ನಾನು.
ಇವಾಗ ಟಿಫನ್ ಮಾಡೋಣ ಅಂತ ನಿಲ್ಸಿದೀವಿ. ಎವ್ರಿ ಬಿಸಿಲು ಗೈಸ್, ಸೀರಿಯಸ್ ಆಗಿ ಅಪ್ಪ ನನಗಂತೂ ಇರಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಾಗ್ತಿದೆ ಸೆಕೆ. ಇವ್ರದ್ದು Hanumanthu pulao. We are drinking pulpy orange.
ಅವನಿಗೆ ಬಂತು ಹಂಗಾರೆ ಅವನು ಮಟನ್ ಹುಡುಗ ರೆಡಿ ಆದ.
Pachchi Hanumanthu pulao.
ಅಲ್ಲಿ ಹೊಸ ಹೊಸ ನಾವು ತಿನ್ನೋ ಕಡೆ ಸುಮನ್ ಫಸ್ಟ್ ಟೈಮ್ ತಿಂದಿದ್ದೆ ಹೆಂಗಿತ್ತು?
ಹಾ, ತುಂಬಾ ಚೆನ್ನಾಗಿತ್ತು.
Hanumantha pulao ಚೆನ್ನಾಗಿತ್ತು.
Juicy juicy, full juicy.
And idli ಅಂತೂ ಸಖತ್ತಾಗಿತ್ತು. ಈ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಪಿರಿಯಾಪಟ್ಟಣಕ್ಕೆ ಹೋಗ್ತಾ ಇದೀವಿ.
Because road side idli ಯಾವಾಗಲೂ ಚೆನ್ನಾಗೇ ಇರುತ್ತೆ.
ಹೌದು, ಇಲ್ಲಿಂದ ಒಂದ್ ಫಾರ್ಟಿ ಫೈವ್ ಮಿನಿಟ್ಸ್ ತೋರಿಸ್ತಾ ಇದೆ.
ಬಾಟ್ಲ ಎಷ್ಟೇ ಬಾಟ್ಲಾ?
ಇಲ್ಲಿ we are in Piriyapatna. ಯಾವ್ದು ದೇವಸ್ಥಾನ?
ಹಿರಿಯ ಮಾಸಣಿಕಮ್ಮ.
ಏ ನಮ್ಮ ಅಮ್ಮರೆಲ್ಲ
ಮಾಸನಿ.
ಕಮ್ಮ ಎಲ್ಲಿ ಅಲ್ಲೇ
ಸುಂದರಲಯ.
ಓ ನಿಂತಾರಲ್ಲ.
ನಿಂತವ್ರೆ, ಎಲ್ಲ ಬಂದಿದ್ದಾರೆ ನಮ್ಮ ಮನೆಯವರೆಲ್ಲ ಅಲ್ಲಿ ನಿಂತವ್ರೆ.
ರೇಣುಕ್ ಮಮ್ಮಿ
ಇದೇ ಗೈಸ್ ದೇವಸ್ಥಾನ, ಎವ್ವಿ ರಶ್ ಇದೆ.
ರಿವರ್ಸ್ ಹೊಡಿತಾ ನೀನು ಆರಾಮಾರೆ ಡ್ರೈವರು.
ನಾ ಏಳು ಗಂಟೆ ನಾವು ಹೊರಟಿದ್ದು. ಅದ್ರ ಬೇರೆ ಒಂದ್ ಸ್ವಲ್ಪ ಒಂದ್ ಮೂರ್ ಬ್ರೇಕ್, ನಾಲ್ಕೈದು ಬ್ರೇಕ್.
ಇವಾಗ ನಾವು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಜಸ್ಟ್ ಎಷ್ಟು ಟ್ವೆಂಟಿ ಕಿಲೋಮೀಟರ್ಸ್ ಇದೆ ಅಂತ ಅಷ್ಟೇ. ನಿಸರ್ಗಧಾಮ ನೋಡ್ಕೊಂಡು ಗೋಲ್ಡನ್ ಟೆಂಪಲ್ ನೋಡ್ಕೊಂಡು ಹೋಗೋಣ ಅಂತ. ನಾವು ಈಗ ಕಾವೇರಿ ನಿಸರ್ಗಧಾಮಕ್ಕೆ ಬಂದಿದ್ದೇವೆ.
ನಿಧಾನ ನೋಡ್ಕೊಂಡು ಹೋಗ್ಬೇಕು.
ನಾನು, ಸುಮನ್, ವಿಶ್ವ.
ಗುಂಡಿ ನೋಡಿ ಎದ್ರೆ ಬಿಟ್ಲು. ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ, ಕೈ ಇಟ್ಕೊಳ್ಳಿ. ವೆರಿ ಗುಡ್ ಬೇಬಿ. ಅಲ್ಲೇ ಇಟ್ರೆ
ಹೆವಿ ಜನ.
ಬಾ ನೀನು ಈ ಕಡೆ ಕೈ ಕೊಡು. ಕಾರ್ ಕುಡಿತಾರೆ ಈಗ.
ಈ ಚಾರ್ಜಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಹಲಸಿನ ಹಣ್ಣಿದೆ. ಟಿಕೆಟ್ ತಗೋ.
ಟೀ ಮಾತಾಡ್ಸ್ಕೊಳ ಟೀ.
ಏ ಮೋನ ಅಲ್ಲಿ
ವಾವ್, ಹ್ಯಾಂಗಿಂಗ್ ಬ್ರಿಡ್ಜ್, ಬೋಟಿಂಗ್ ಕೂಡ ಇದೆ ಇಲ್ಲಿ.
ಇಲ್ಲಿ ನೀರಿದೆ ಇಷ್ಟು ನೋಡಿ ಹೆಂಗೆ ಚೆನ್ನಾಗಿದೆ.
ಸೊ ಇಲ್ಲಿ ಮ್ಯಾಪ್ ಹಾಕಿದ್ದಾರೆ.
ಮಗನೇ ಕೈ ಕೊಡು ಬಾ ಈ ಕಡೆ, ಅಲ್ಲಿ ಹೋಗ್ಬಾರ್ದು. ಸೊ ಇಲ್ಲಿ ಬಾ ಇಲ್ಲಿ.
ಆ್ಯಂಡ್ ಇಲ್ಲಿ ಊಟ ಕೂಡ ಸಿಗತ್ತೆ. ಟೈಮ್ ಟೈಮ್ ಪಾಸ್ ಮಾಡೋರ್ಗೆ ಒಳ್ಳೆ ಜಾಗ.
ಬೆಳಗ್ಗೆ ಬಂದಿದ್ರೆ ಸರಿ ಹೋಗಿರೋದು.
ಹಾ,
ಅಲ್ಲೆಲ್ಲ ಆಟ ಆಡಿಸ್ಕೊಂಡು ಅವ್ರು ಕರ್ಕೊಂಡು ಹೋಗ್ಬೋದಿತ್ತು.
ಇಲ್ಲಿ ಎಲ್ಲ ನಮಸ್ಕಾರ.
ಕೊಡಗಿನವರು ಎಲ್ಲ ಬಿದ್ರದು ಮರಗಳ ಮೇಲೂ ಹೆಸರು ಬರ್ದ್ಬಿಟ್ಟು ಹೋಗಿದ್ದಾರೆ. ಅಂದೇನೇನೋ ಥಾಟ್ಸ್ ಎಲ್ಲ ಬರ್ದಿದ್ದಾರೆ.
ಅವ್ರಲ್ಲ ಅವ್ರ ಎಲ್ಲಾ ಹಬ್ಬಗಳು ಸಕ್ಸಸ್ ಆಗ್ಲಿ.
ಆಚೆ ಎಲ್ಲ ಎಷ್ಟು ಅಂದ್ರೆ ಬಿಸಿಲಿತ್ತು, ಇಲ್ಲಿ ಎಷ್ಟು ತಂಪಾಗಿದೆ ಗೈಸ್. ಅಂಡ್ ಇಲ್ಲಿ ಕೊಡಗಿನ ಕೋಲಾಟ.
ಪಕ್ಷಿಧಾಮ ಬಂತು.
ಸೊ ನೆಕ್ಸ್ಟ್ ಪಕ್ಷಿಧಾಮ ಇದೆ. ಫಿಫ್ಟಿ ರುಪೀಸ್ ಅಂತೆ ಅಡಲ್ಟಿಗೆ.
ಮತ್ತೆ ಡೀರ್ ಕ್ಯಾಂಪಸ್ ಯಾವ್ದು ಸರ್? ಡೀರ್ಗೆ ಡಿ ಪಾರ್ಕ್.
ಇಲ್ಲಿ ಬರ್ಡ್ನ ಕೈಯಲ್ಲಿ ಕೊಡ್ತಾರಂತೆ ಇಟ್ಕೊಳ್ಳೋದಿಕ್ಕೆ. So per head fifty rupees ಇದೆ. Let's go. ಇದೆ ಅಲ್ಲಿ ನಾವು ತಿನ್ನೋ ಕೋಳಿ.
ಹಿಂಗೊಂದು
ಗುಬ್ಬಚ್ಚಿ ನೋಡು, ಗುಬ್ಬಚ್ಚಿ.
ದೇವ್ರ ಫೋಟೋ ಐತ್ ನೋಡು ನಮ್ಮ ಮನೆಗೆ.
ಅದೇ.
ಬಾಯ್ ಕೋಕ ಮಗ್ನೆ
ಕಡೆ ಇದೆ.
ಹಲೋ ಹಲೋ,
ಅಲ್ಲ, ಒಳಗಿರೋ ಸುಮ್ನೆ ನಿಂತವ್ರೆ.
ಹಲೋ
ಹಲೋ
ನೋಡಿ ಗೈಸ್, ಇದು ಮಾತಾಡೋ ಪಕ್ಷಿ.
ಹಲೋ ಹಲೋ
ಹೋಗ್ ಸುಮ್ನೆ ಅಂತ.
ಹಲೋ.
ಏನ್ ಮಾಡ್ತವ?
ಸುಮ್ಮನ್ ಕಚ್ಚುತ್ತೆ, ಸುಮ್ನಿರು. ಹಲೋ.
ಅಲ್ಲಲ್ಲಿ ಅಲ್ಲೇ ಅಲ್ಲಿ.
ಒಳಗಡೆ ಹೋದ್ರೆ
ಇವೇ ಬೇಡವಂತ ಕಣೆ.
ಸಿ ಫುಲ್ ಎದ್ರಕೊಂತವಳೆ.
ಫ್ರಂಟ್ ಇಂದ ತೋರ್ಸಿ, ಫ್ರಂಟ್ ಇಂದ ತೋರ್ಸಿ, ಚೆನ್ನಾಗಿ ಕಾಣುತ್ತೆ.
ನಂಗ್ ಭಯ.
ಬೇಕಾದ್ರೆ ಹೋಗು.
ಹೋಗು ಗುರು ಹತ್ರಕ್ಕೆ.
ಅಯ್ಯ, ಒಳಗ್ ಹೋಗಬೇಕಾದ್ರೆ ಹೆಂಗ್ ಕೂರಿಸ್ಕಳೆ?
ಆರ್ಸಕ್ ಬಂದಿದ್ದೀನಿ ನೀನು.
ಕಚ್ಚುತ್ತೆ. ಏಯ್ ನೋಡು, ಅಲ್ಲ ಗಾಡ್ ಮಸ್ಟ್ ಬಿ ಕ್ರೇಜಿ ಇದ್ರು ಮಟ್ಟ ಕಲಿತಾನಲ್ಲ ಅವನು.
ಆಸ್ಟ್ರಿಚ್. ಇಲ್ಲಿ ಫ್ರೀ ಫೀಡಿಂಗ್ ಕೊಡ್ತಾರೆ, ಅವರೇ ಕೊಡ್ತಾರೆ. ಸೊ ತಿನ್ಸೋದು.
ಬಿಡು ಬಿಡು ಬೇಡ. ಇಲ್ಲಿ ಮೇಲೆ ಇಟ್ಕೊಳವ ಹಿಂಗೆ. ಬಾಯ್ ಮಾಡು.
ಹಲೋ. ಊಟ ಕೊಟ್ಟಿಲ್ಲ ಅನ್ಸುತ್ತೆ ಪಾಪ ಇದಕ್ಕೆ. ಹಲೋ ಹಲೋ
ಅಲ್ಲಿ ಬೇರೆ ಬೇರೆ ಇಟ್ಟವ್ರೆ.
ಎಲ್ಲಿ? ಅವಕ್ಕೆ ಹಿಂಸೆ ಆಗಿರ್ ಬೆಳಗಿಂದ ಏನ್ ಹಿಂಸೆ ಕೊಡ್ತಾರೆ ಗುರು ಇವರೆಲ್ಲ ಅಂತ.
ಅವೆರಡು ಚೆನ್ನಾಗದ, ಫುಲ್ ಪುಕ್ಕ ಐತೆ, ಶೈನಿ.
ಸೆಂಚುರಿ.
ವಾವ್ ಸೂಪರ್. ಹೇಳು ಮಗ್ನೆ, ಸೂಪರ್ ಅನ್ನು.
ನಮ್ ಸಿಹಿಗ್ ತುಂಬಾ ಭಯ ಆಯ್ತು, ಸೇಮ್ ನಂತರ
ಚೆನ್ನಾಗಿಲ್ವಾ ಮಗ್ನೆ? ಚೆನ್ನಾಗಿಲ್ವಾ?
ಹೌದು ಹೌದು, ತುಂಬಾ ಚೆನ್ನಾಗಿತ್ತು.
ಸಖತ್ ಭಯ ಆಯ್ತು. ನಾನು ಹೋಗ್ಲಿಲ್ಲ ಒಳಗಡೆ, ಇವರಷ್ಟೇ ಹೋಗಿ ಫೀಡ್ ಮಾಡಿದ್ರು. ಆ ಮಕ್ಳಿಗೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಆ ಸಖತ್ ಎಂಜಾಯ್ ಮಾಡ್ತಾರೆ ಮಕ್ಳು.
ಮಳೆ ಬ
ആശയ്ക്കൊരാശയ്ക്കായി പെണ്ണെ കാണണമെന്നുണ്ട്, രണ്ടു മനസ്സാണ് പുന്നാരമോള് എന്റെ ഇണക്കിളിയേ.
ತಿನ್ಸಿ ಸಿಹಿ.
ಅಯ್ಯೋ ಅಯ್ಯೋ, ಎತ್ಕ ಕೈ ಕಿತ್ಕಂತಿದ್ರು.
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಇವಾಗ ನದಿ ನೋಡೋದಕ್ಕೆ ಹೋಗ್ತಾ ಇದೀವಿ. ವಾವ್ ವಾವ್, ಏನ್ ಸಕ್ಕತ್ತಾಗಿದೆ ನೋಡಿ ಗೈಸ್. ಇಲ್ಲಿ ಆಟ ಆಡ್ಬೋದು ಎಲ್ಲರೂ, ಸಕ್ಕತ್ತಾಗಿ ಆಟ ಆಡ್ಬೋದು. ಸಕ್ಕತ್ತಾಗಿದೆ ಗೈಸ್, ಸೀರಿಯಸ್ಲಿ. ನಾನಂತೂ ತುಂಬಾ ಬೇಜಾರಾಗ್ತಿದೆ ನಮ್ಗೆ, ಯಾಕಂದ್ರೆ ನಮಗೆ ಗೊತ್ತೇ ಇರ್ಲಿಲ್ಲ ಹಿಂಗಿರತ್ತೆ ಅಂತ. ಸಖತ್ ಬೇಜಾರಾಗ್ತಿದೆ ಇವಾಗ ಆಟ ಆಡಕ್ ಆಗ್ತಿಲ್ಲ ಅಂತ. ನೀವ್ ಒಬ್ಳೆ ಎಷ್ಟ್ ಚೆನ್ನಾಗ್ ಆಟ ಆಡ್ತಾವಳೆ, ಲಕ್ಕಿ ಗರ್ಲ್.
ಹೆಚ್ಚು ಕಡಿಮೆ ನನ್ನ ಪ್ಯಾಂಟ್
ಆಟ ಆಡಿ ನಮ್ ಸಿಹಿ ನೋಡಿ ಇಲ್ಲಿ ಇಳಿತಾನೆ ಇಲ್ಲ ಕೆಳಗೆ, ನಿದ್ದೆ ಬರ್ತಾ ಇದೆ ಫುಲ್ ಅವಳಿಗೆ. ಅಂಡ್ ಸಖತ್ತು ಮಿಸ್ ಮಾಡ್ಕೊಂಡು ಇವಾಗ ಒಂದು ಡಿಸೈಡ್ ಮಾಡಿದೀವಿ. ಸೊ ಫ್ಯಾಮಿಲಿ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಇಲ್ಲಿಗೆ ಬಂದು ಚೆನ್ನಾಗಿ ಒಂದಿನ ಪಿಕ್ನಿಕ್ ಮಾಡ್ಕೊಂಡು ಹೋಗೋಣ ಅಂತ.
ಚೆನ್ನಾಗಿತ್ತ ಮಗನೇ?
ನೋಡೋಣ ಏನಾಗುತ್ತೆ.
You enjoyed?
ಇವಾಗ ನಾವು ಆ ನಿಸರ್ಗಧಾಮದಿಂದ ಗೋಲ್ಡನ್ ಟೆಂಪಲ್ಗೆ ಹೋಗ್ತಿದೀವಿ.
ನಗರಕ್ಕೆ ಡೈರೆಕ್ಟ್ ಬಸ್ ಇದೆ, ಬೇಕಾದ್ರೆ ನಾವು ಬಸ್ಸಿಗೂ ಬರ್ಬೋದು.
ಅದು ಅಷ್ಟೇ, ಇಲ್ಲಿ ತ್ರೀ ಕಿಲೋಮೀಟರ್ ಅಷ್ಟೇ ಅಂತೆ.
ವಾಕಬಲ್ ಡಿಸ್ಟೆನ್ಸ್ ಇಲ್ಲಿಂದ ಅಲ್ಲಿ ಬಂದು ಆಟೋ ಮಾಡ್ಕೊಂಡು ಹೋಗ್ಬೋದು.
ಸೀರಿಯಸ್ ಆಗಿ ನಿಸರ್ಗಧಾಮವಂತೂ ಸಖತ್ತಾಗಿತ್ತು ಹೇಳ್ಬೇಕಂತಂದ್ರೆ. ಅಲ್ಲಿ ವಾಟರು ಅಂಡ್ ಪಕ್ಷಿ ಆ, ಅಲ್ಟಿಯಾಗಿತ್ತು. ಆ, ತುಂಬಾ ಮಿಸ್ ಮಾಡ್ಕೊಂಡ್ವಿ ಅದಂತೂ ಫಾರ್ ಶೋರ್. ಸೊ ಇವಾಗ ಗೋಲ್ಡನ್ ಟೆಂಪಲ್ಗೆ ಹೋಗೋಣ.
ಅಲ್ಲೆಲ್ಲ ಕಾಣಿಸ್ತಿದೆ
ಸಿ ಹೋಗೋಣ. ಚೆನ್ನಾಗಿತ್ತ ಬಾ ವಾಟರು?
ಮೂರೇ ನಿಲ್ಸ್ತಾರೆ ಅನ್ಸುತ್ತೆ ನಿಸರ್ಗಧಾಮ ಅಂದ್ರೆ ಹುಷಾರ್ನಗರ.
ಹೆಂಗ್ ಆಟ ಆಡಿದ್ರಿ?
ಹ್ಞೂ,
ಇನ್ನು ಮುಂದೆ ಅನ್ಸುತ್ತೆ ಬಸ್ ಸ್ಟ್ಯಾಂಡಿಂದಲೇ.
ಹೆಂಗ್ ಆಟ ಆಡಿದ್ರಿ?
ಮಡಿಕೇರಿ ಬಸ್ ಹತ್ತಿದ್ರೆ.
ಅಲ್ಲೇ ಆಟ ಆಡಿದ್ರಾ? We are in Golden Temple.
ಗಾಡಿ ಯಾವ ಸೈಡು?
ಸಿಹಿ ಫುಲ್ ಮಲ್ಕೊಂಡ್ಬಿಟ್ಟಿದ್ದಾಳೆ.
ಡ್ರೀಮ್ ಕ್ಯಾಚರ್ಸ್.
ಅದೆಲ್ಲ ಮನೆಗಳ.
ಹ್ಞೂ, ಮೋಸ್ಟ್ಲಿ ಉಳ್ಕೊಳಕ್ಕೂ ಇಲ್ಲಿ ಇರುತ್ತೆ ಅನ್ಸುತ್ತೆ.
ಏ, ನಾವು ಸಣ್ಣ ಹುಡುಗರಾಗ ಇತ್ತ ಇದೆಲ್ಲ ಇಲ್ಲ ಇಲ್ಲ ಅಂತ ಮಕ್ಕಳು.
ಈಗೆಲ್ಲ.
ಏನ್ thanks ಮಾಡ್ತಾರೆ ಅಂತ ಕೇಳಿ, ಓಂ ನಮಃ ಶಿವಾಯ ಅಂತಾರೆ.
ನಂಗೆ ಸುಸ್ತಾಗಿ ಸಿ ಸುಮನ್ ಹತ್ರ ಕೊಟ್ಟಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣ್ತದೆ ಗೋಲ್ಡನ್ ಟೆಂಪಲ್.
ಹೌದಾ? ಹ್ಞೂ, ಸರಿ, ನಮ್ದ್ರಲ್ಲಿ ಬರ್ತೀರಾ ನೀವು?
ಇನ್ ಟೆಂಪಲ್ ಅಂತೆ.
ಇದು ಡಿಕ್ಕಿ ಹಾ.
ಕಾಫಿ ಕುಡಿ, ಟೀ ಟೀ ಕುಡಿ.
ಏನು ಜೀರ್ಣ ಆಗಕ್ಕೆ ಟೀ. ಹಂಗಂತ ಟೀ ಹೇಳಿ ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ.
ನಾವು ಬಂದಿದ್ದೀವಿ ಕೃಷ್ಣ ಕೆಫೆ.
ಏನೋ ಅಂತ ಬಿಡೋದು.
ಇವಾಗ ನಮ್ ಜೊತೆ ನಮ್ಮ ಅಂಕಲ್ ಕೂಡ ಜಾಯಿನ್ ಆಗೋರೆ ಬೆಂಗಳೂರಿಗೆ.
ನಾಳೆ ಯೂಟ್ಯೂಬಲ್ಲಿ ಬರ್ತಾರೆ.
Uncle hi.
Hi.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.